ಹ್ಞೂ ಏನೇನು ಅದು ಏನು ಸಮಸ್ಯೆ ಇರೋದು?
ಸರ್, ನನ್ನ ಸಮಸ್ಯೆ ಅಂದರೆ ನಾನು ಹುಟ್ಟಿದಾಗಿನ ಹಿಡಿದು ಮನೆಯ ನನ್ನ ಸಂಬಂಧಿಕರು ಎಲ್ಲರೂ ಕೂಡಿ ನನ್ನ ಹೊಡೆಯೋದು, ಹೊರಗೆ ಹಾಕೋದು, ಊರಿಗೆ ಸಹಿತ ಬರೋಗುಡ್ತಾ ಇಲ್ಲ ಸರ್. ಆ್ಯಕ್ಚುಲಿ ಇಬ್ಬರು ಅಜ್ಜಾರು, ಒಬ್ಬರು ಅಜ್ಜಾಗ ಮಕ್ಳು ಇರದೇ ಕಾರಣ ನಮ್ಮ ತಂದೆಯವ್ರನ್ನ ದತ್ತಕ್ಕೆ ತೆಗೆದುಕೊಂಡ್ರು. ಆ ಒಂದು ವಿಷಯಕ್ಕೆ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ತಾತ ನನ್ನ ಹೊಡೆಯೋದು ಪಡೆಯೋದು ಮಾಡಿದ್ರು ಸರ್. ಹೊಳ್ಳಿ ಸ್ಕೂಲ್ಗೂ ಫೀ ಕೊಡಲಿಲ್ಲ.
ಹ್ಞೂ
ಸ್ವತಃ ತಂದೆ ಕೂಡ ನನಗೆ ಎಜುಕೇಷನ್ ಕಂಪ್ಲೀಟ್ ಮಾಡಿ ಕೊಡಲಿಲ್ಲ ರೀ. ನನ್ನ ಫ್ರೆಂಡ್ ನನಗೆ ಓದಿಸಿದ್ರು. ನಂತರ ನಾನು ಈಗ ಮ್ಯಾರೇಜ್ ಆಗಿ ಒಂದು ಹತ್ತು ವರ್ಷ ಆಯ್ತು ಸರ್. ಮ್ಯಾರೇಜ್ ಆದ ನಂತರ ಹೆಂಡತಿ ಕೂಡ ಕಾಕನ ಜೊತೆ ಸಂಬಂಧ ಕೊಟ್ಕೊಂಡು ನಾನು ನೋಡ್ತಾ ಇಲ್ಲ ಸರ್. ಮೂರು ಜನ ಮಕ್ಕಳಿದ್ರು, ಒಂದು ಮಗು ತೀರ್ಕೊಂತು. ನನ್ನ ತಾಯಿಯವರು ತೀರ್ಕೊಂಡು ಹದಿಮೂರು ವರ್ಷ ಆಯಿತು. ಅವರಿಬ್ಬರು ನೆಲ ಸಮಾಧಿನ ಸಮಾಧಿ ಕೆಳಗೆ ಬೆಳೆ ಬೆಳೀತಾ ಇದ್ದಾರೆ. ತಮ್ಮ ತಂದೆ ತಾಯಿದಾದ್ರೆ ಇಟ್ಕೊಂಡು ನಮ್ದು ಹೊರಗೆ ಹಾಕ್ಯಾರ. ಹೊಳ್ಳಿ ಒಂದು ಐದಾರು ಸಾರಿ ಕಂಪ್ಲೇಂಟ್ ಕೊಟ್ಟೆ ರೀ. ಕಂಪ್ಲೇಂಟ್ ಕೊಟ್ಟರು ಅಥಣಿ ಸ್ಟೇಷನ್ದವ್ರು ಯಾವುದೇ ಕ್ರಮ ತಗೋಲಿಲ್ಲ. ನನಗೆ ಬೆದರಿಕೆ ಆಗ್ತಾಯಿದ್ರು, ಇನ್ನೂ ಬಂದರೆ ಕ ನೀನು ಕೊಲ್ತೀವಿ ಅಂತ ಹೇಳಿ. ಸೊ ಈ ಕ ಇವ್ ಇವ್ರ ಜೊತೆ ಊರಾನ ಲೀಡರ್ಸು ಅದಾರ ರೀ. ಅನಂತ ಬಸ್ರಿಕೋಡಿ ಆಗಿರ್ಬೋದು, ಪ್ರಕಾಶ್ ಮಿರ್ಜೀರ್ ಆಗಿರ್ಬೋದು, ದೊಡ್ಡವ್ರ ವ್ಯಕ್ತಿಗಳು ದೊಡ್ಡವ್ರ ಹತ್ರ ಹೋಗಿ ನನಗೆ ಹಿಂಗೆ ಅನ್ಯಾಯ ಮಾಡ್ಯಾರ. ನಾ ಎಲ್ಲಿ ಹೋದರೂ ನ್ಯಾಯ ಸಿಗಲಿಲ್ಲ. ಒಂದು ಆರು ಸಾರಿ ಡೈವರ್ಸ್ ನೋಟಿಸ್ ಕೊಟ್ಟರು, ಹೆಂಡತಿ ಯಾವುದಕ್ಕೆ ನೋಟಿಸ್ಗೂ ಹೆದರ್ಲಿಲ್ಲ ರೀ. ವಾಪಸ್ಸು ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ ಸರ್. ವಕೀಲರು ಕೂಡ ಏನೂ ನನಗೆ ಮಾಹಿತಿ ಕೊಡಲಿಲ್ಲ ಸರ್. ನೆಕ್ಸ್ಟ್ ಸೊ ಇವಾಗ ಮಕ್ಕಳನ್ನ ಭೇಟಿ ಆಗ್ಬೇಕಂದ್ರು ಸ್ಕೂಲಿಗೆ ಹೋದರೆ ಸ್ಕೂಲ್ ಟೀಚರ್ಸು ಅವ್ರ ತಂದೆ ಬಂದಂತ ನನ್ನ ಮಗಳನ್ನ ಮುಂಚೆನೇ ಕಳಿಸ್ಕೊಡ್ತಾರೆ ಸರ್. ಸೊ ನನ್ನ ಮಕ್ಕಳ ಹಂಬಲ ನನಗೆ ಬೇಕಾಗಿತ್ತು ರೀ. ಆಯ್ತಾ, ಇದ್ರಿಂದ ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳಿಗೆ ನಮ್ಮದು ಫ್ಯಾಮ್ಲಿ ಕುಟುಂಬ ಒಂದು ಬೇರೆ ಬಿಟ್ಟು ಇವರೆಲ್ಲ ನಂದು ವಿಷಯದಾಗ ಬಂದು ಅನ್ಯಾಯ ಮಾಡೋದು, ಹೊಡೆಯೋದು, ಬಡಿಯೋದು, ಇವರಿಂದ ನನಗೆ ಜೀವ ಬೆದರಿಕೆ ಐತ್ರಿ. ಸೊ ಇವರಿಂದ ನಾನು ಮುಕ್ತಿ ಹೊಂದ್ಬೇಕು, ಇವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಕೊಡುವಂಥ ಪ್ರಯತ್ನ ಮಾಡಿದ್ರಿ ನೀವು?
ದೂರ ಕೊಟ್ಟಿದ್ದೀನಿ ಸರ್, ಒಂದು ಐದರಿಂದ ಆರು ಸರಿ ಕೊಟ್ಟಿದ್ದೆ.
ಹ್ಞೂ
ಮೊದಲನೇ ಸಲ ಕೊಟ್ಟಾಗ ನಾನೇ ಅವರು ನಮ್ಮ ಹೆಂಡತಿ ತಮ್ಮಗಳನ್ನ ಬಿಡಿಸ್ಕೊಂಡು ಬಂದಿರಿ. ನಮ್ಮ ತಂದೆಯವರು ಅಳಲಿಕತ್ತು, ಆ ಕಾರಣಕ್ಕೆ ಬಿಡಿಸ್ದೆ, ಇರ್ಲಿ ಇದೊಂದ್ಸಲ ಎಕ್ಸ್ಕ್ಯೂಸ್ ಅಂತ ನನ್ನ ಕಾಲು ಹಿಡಿದ್ರಿ ಅವರು.
ಹ್ಞೂ
ನಂತರ ಮತ್ತೆ ಅದೇ ರೀತಿ ಮಾಡ್ತಾ ಇದ್ರು. ಒಂದು ಐದಾರು ಸರಿ ಕೊಟ್ಟೆ ಸರ್. ಬಟ್ ಊರಿನ ಪಂಚರಾಗ್ಲಿ ಎಲ್ಲರೂ ಕೂಡಿ ಅಲ್ಲಿ ಸ್ಟೇಷನ್ ಹತ್ರ ಹೋಗಿ ಇಲ್ಲ ಹಿಂಗೆ ಮಾಡಬೇಡ ಆ ರೀತಿ ಅಂತ ಹೇಳಿ ಕೇಸಿಂದ ನಮ್ಮನ್ನ ಬ್ಯಾರೆ ಮಾಡಿ ಇಡ್ತೀವಿ ಅಂತ ಹೇಳಿ ಒಂದು ಲೆಟ್ರ್ ಕೂಡ ಬರ್ಸ್ಕೊಂಡು ಎಸ್ ಅವ್ರ ಹತ್ರ ಮುಗಿಸ್ಕೊಟ್ರಿ. ಬಟ್ ಹೊರಗಡೆ ಬರೋದು ಬಂದ ತಕ್ಷಣ ಮತ್ತೆ ಅದೇ ರೀತಿ ರೀ. ಆ ರೀತಿ ಆದ ತಕ್ಷಣ ಸ್ವತಃ ಪೊಲೀಸರಿಗೆ ಖುದ್ದು ನೀನು ಇಲ್ಲಿ ಬೇಡ, ಸ್ವಲ್ಪ ಪ್ರೆಷರ್ ಇದೆ, ನೀನು ಊರು ಬಿಟ್ಟು ಹೋಗಂತೇಳಿ ಅವರೇ ಹೇಳಿ ಹೇಳಿ ನಾನು ಕಳಿಸ್ಕೊಟ್ರು ಸರ್. ಎಲ್ಲಾದ್ರೂ ಬದುಕು, ಇಷ್ಟೆಲ್ಲ ಇಷ್ಟೆಲ್ಲ ಕೂಡಿ ಅನ್ಯಾಯ ಮಾಡಕತ್ತಾರಂದ್ರೆ ನಿನ್ ಜೀವ ಉಳಿದ ಹೆಚ್ಚಿಂದ, ಜೀವ ಉಳಿದ್ರೆ ನಾಳೆ ಮಕ್ಕಳರೇ ಬರ್ತಾವ, ಈಗ ಇಲ್ಲ ಏನ್ ಮಾಡಿ ನಿನ್ ಕೊಂದ್ರೆ ಏನ್ ಮಾಡವದಿ ಅದ ಅಂದಕಿಸಿಂದು ಎಸ್ ಐ ಸರ್ ನಾನು ಕಳಿಸ್ಕೊಟ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಎಲ್ಲಿರೋದು ಸರ್?
ಸರ್, ನಾನು ಇವಾಗ ಇವರು ನಮ್ಮ ಎಲ್ಲ ಸಂಬಂಧಿಕರು, ನನ್ನ ಹೆಂಡತಿ ಎಲ್ಲರೂ ಈ ರೀತಿ ಅನ್ಯಾಯ ಮಾಡಂತಲೇ ನನಗೆ ಜೀವ ಬೆದರಿಕೆ ಇದೆ. ಆದ ಕಾರಣ ಇನ್ನೊಬ್ಬರ ಹತ್ರ ನಾನು ಕೆಲಸ ಕೇಳಿಕೊಂಡು ನಾನು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀನಿ ಸರ್. ಪ್ರತಿಯೊಂದು ಇಲ್ಲೇ ಅದೀನಿ ಅಂತ ಹೇಳ್ರಿ ಹುಡುಕಾಡ್ಕೊಂಡು ಬರೋದು, ಬೆದರಿಕೆ ಹಾಕೋದು, ಹೊಡೆಯೋದು ಮಾಡಿದ್ದಾರೆ ಸರ್. ಆದ ಕಾರಣ ನಾನು ಇಲ್ಲೇ ಅದೀನಿ ಅಂತ ಹೇಳೋಕೆ ನಂಗೆ ತೊಂದರೆ ಆಗ್ತಾ ಇದೆ ಸರ್. ಅಲ್ಲಿ ಬಂದು ಹೊಡೆಯೋ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದು
ಹ್ಞೂ ಹ್ಞೂ ಯಾರು ತೊಂದರೆ ಕೊಡ್ತಾ ಇದ್ದಾರೆ ನಿಮಗೆ?
ಇದು ನನ್ನ ಹೆಂಡತಿ, ಅವರ ತಮ್ಮಗಳಿಬ್ಬರು, ಅವರ ತಂದೆ ಮತ್ತು ನಮ್ಮ ಸಂಬಂಧಿಕರು ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಸೇರಿ ನನಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲಿದ್ದೀನಿ ಅಲ್ಲಿ ಹುಡ್ಕೊಂಡು ಬರೋದು, ಈ ರೀತಿ ಪ್ರಾಬ್ಲಮ್ ಮಾಡ್ತಾರೆ ಸರ್.
ಮೇನ್ ಉದ್ದೇಶ ಏನೈತೆ ಅವ್ರದ್ದು?
ಮೇನ್ ಉದ್ದೇಶ ಸರ್ ಇದು ಆಸ್ತಿನೇ ಕಾರಣ ಸರ್.
ಹ್ಞೂ
ನಾನು ಆಸ್ತಿ ಹತ್ರನೂ ಬರಬಾರ್ದು, ನನ್ನ ಮನೆಗೂ ಬರಬಾರ್ದು ಅಂತ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಸರ್ಕಾರ ಏನು ಒತ್ತಾಯ ಮಾಡ್ತೀರಿ ಸರ್ಕಾರಕ್ಕೆ? ಸರ್ಕಾರ ಕಡೆ ಏನು ಕೇಳ್ತೀರಿ?
ಸರ್, ನಾನು ಪೊಲೀಸ್ ಮಹಾನಿರ್ದೇಶಕರಲ್ಲಿ ಒಂದು ವಿನಂತಿ ಕೇಳ್ಕೊತೀನಿ. ನನಗೆ ಇವರಿಂದ ಜೀವ ಬೆದರಿಕೆ ಇದೆ, ನನಗೆ ನ್ಯಾಯ ಒದಗಿಸಿ ರಕ್ಷಣೆ ಕೊಡಬೇಕಾಗಿ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ ಸರ್. ಸಂಬಂಧಿಕರು ಸರ್, ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಈ ರೀತಿ ಎಲ್ಲರೂ ಕೂಡ ಅನ್ಯಾಯ ಮಾಡ್ತಾರೆ.
ಹಾಂ, ಅಂದರೆ ಇವರೇ ನಿಮಗೆ ಮನೆಗೆ ಬರ್ಕೊಡ್ತಾ ಇಲ್ಲ?
ಹಾ, ಮನೆಗೆ ಬರುಗೊಡಿಸ್ತಾ ಇಲ್ಲ.
ಹ್ಞೂ ಏನು ಉದ್ದೇಶ ಇರ್ಬೋದು ನಿಮ್ಮನ್ನು ಬರಿಗೆ ಮನೆಗೆ ಬರಬಾರ್ದು ಅಂತೇಳಿ?
ಮೇನ್ ಉದ್ದೇಶ ಸರ್ ಆಸ್ತಿ ಕಾರಣ ಸರ್.
ಹಾಂ.
ನನ್ನ ನಮ್ಮ ತಂದೆಯವ್ರ ದತ್ತಕ್ಕಾಗಿರೋದು ಗೊತ್ತಾದ ನಂತರ ದೊಡ್ಡವ್ರಿಗೆ ಹೇಳಿಕೆಶಿಂದ ನನಗೆ ಈ ತಹಶೀಲ್ದಾರ್ ಆಫೀಸ್ ಆಗಲಿ ಎಲ್ಲೇ ಹೋಗ್ಬೇಕಾದ್ರೆ ಹೋಗಿಸ್ಕೊಡ್ಲಿಲ್ಲ ಸರ್. ಅಂಜಿಕೆ ಹಾಕೋದು, ಬೆದರಿಕೆ ಹಾಕೋದು ಈ ರೀತಿ ಮಾಡಿದ್ದಾರೆ ಸರ್.
ಹ್ಞೂ ದೊಡ್ಡವರು ಅಂದರೆ ಯಾರು? ಗ್ರಾಮ?
ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರ ಹೆಸರು ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೆಂಗೈತ್ರಿ ಫೋನ್ ಮುಖಾಂತರ ಮಾಡಿ ಸರ್, ಅವ್ರ ಹೆಸರು ಗೊತ್ತಾಗ್ಲಿಲ್ಲ ಸರ್ ನಂಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಹೋದ್ರೆ ಕೊಲ್ತೀವಿ, ಅಲ್ಲಿ ಹೋದ್ರೆ ಹಿಂಗೆ ಈ ರೀತಿ ಬೆದರಿಕೆ ಹಾಕಿದ್ದಾರೆ.
ಹಾಂ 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 ಅಂದರೆ ಬೆದರಿಕೆ, ಜೀವ ಬೆದರಿಕೆ ಐತಿ ನಿಮಗೆ.
ಹಾ, ಬೆದರಿಕೆ ಇದೆ ಸರ್. ಹಾ,
ಹ್ಞೂ ತಂದೆ ಅವ್ರು ಏನು ಮಾಡ್ತಾರೆ?
ತಂದೆಯವರು ಕಟಿಂಗ್ ಮಾಡ್ತಾರೆ. ಬಟ್ ನಮ್ಮ ತಂದೆಗೆ ಎರಡು ಜನ ಮದುವೆ ಹೆಂಡತಿಯರು.
ಹಾಂ.
ಮೊದಲೇದಕ್ಕೆ ಡೈವರ್ಸ್ ಆಗಿ ಖುಲ್ಲಾ ಆಗಿದ್ದಾಳ್ರಿ.
ಹ್ಞೂ
ಬಟ್ ನಮ್ಮ ತಾಯಿ ಎರಡನೇ ಹೆಂಡತಿ. ನನ್ನ ಮಲ್ತಾಯಿ ಮಗ ಆದ ನಂತರ ನಾನು ಕೂಡ ನಮ್ಮ ತಂದೆ ದಿನನಿತ್ಯ ಐವತ್ತರಿಂದ ನೂರು ಸರಿ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ನನ್ನ ಮಕ್ಕಳನ್ನು ನನಗೆ ಭೇಟಿ ಮಾಡಿ ಕೊಡ್ತಾ ಇಲ್ಲ ಸರ್. ಇಷ್ಟು ಅನ್ಯಾಯ ಇವ್ರಿಗೆ ಏನ್ ಮಾಡೀನಿ ಅಂತೇಳಿ ನನಗೆ ತೋರಿಸಾದ್ರೂ ಕೊಡ್ಬೇಕಂತ ನಾನು ಕೇಳ್ತೀನಿ.
ಹ್ಞೂ ಹ್ಞೂ ಅಂದರೆ ನಿಮಗೆ ಮಕ್ಕಳು ನಿಮ್ಮ ಜೊತೆ ಇರಬೇಕು.
ಹಾ, ಮಕ್ಕಳು ನನಗೆ ಬೇಕು ಸರ್, ಅದೊಂದೇ ಸರ್.
ಹ್ಞೂ ಹ್ಞೂ ಹ್ಞೂ.
ಮುತ್ತಪ್ಪ ನಾವಿ, ನಾನು ನಿನ್ನಲ್ಲಿ ಕೇಳ್ಕೊಳ್ತೀನಿ, ಎಷ್ಟೇ ಆದ್ರೂ ಏನೇ ಆದ್ರೂ ನಾನ್ ನಿನಗೆ ಅನ್ಯಾಯ ಮಾಡಿಲ್ಲ. ನೀನ್ ಎಂತ ಪರಿಸ್ಥಿತಿ ಇದ್ರು ನಿನಗೆ ಹಾಸ್ಪಿಟ್ಲ್ ಕೂಡ ನಾನೇ ನೋಡ್ಕೊಂಡಿದ್ದೀನಿ. ನನ್ನ ನೋಡ್ಕೊಳ್ಳದೆ ಇದ್ರು ನೀನು ನಾನ್ ನಿನ್ನ ನೋಡ್ಕೊಂಡಿನಿ. ಇವಾಗ ನನ್ನ ಮಕ್ಕಳು ನೆನೆದ್ ನನ್ನ ದಿನನಿತ್ಯ ಅಳ್ತಾ ಇದ್ದೀನಿ. ಸೊ ನಮ್ದೊಂದು ಕುಟುಂಬವಾಗಿ ನಾವು ಬೇರೆ ಜೀವನ ಮಾಡೋಣ. ನಾನು ಯಾವ್ದು ಅನ್ಯಾಯನೂ ಮಾಡಿಲ್ಲ, ನೀನೇ ನನಗೆ ಅನ್ಯಾಯ ಮಾಡಿದ್ರು ಅದನ್ನೆಲ್ಲ ಕ್ಷಮಿಸ್ತೀನಿ. ನನ್ನ ಜೊತೆ ಬಂದು ಬಾಳೆ ಮಾಡು, ನನ್ನ ಮಕ್ಕಳನ್ನು ಕರ್ಕೊಂಡು ಬಾ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ ಮಾಧ್ಯಮದವ್ರ ಮುಖಾಂತರ.
ಪೊಲೀಸ್ ಇಲಾಖೆಯ ಮೂಲಕ ನಾನು ಕೇಳಿಕೊಳ್ಳುವುದೇನೆಂದರೆ, ನನಗೆ ಚಿಕ್ಕಪ್ಪಂದರಿಂದ ಮತ್ತು ನನ್ನ ಹೆಂಡತಿಯ ತಮ್ಮಂದಿರು ಮತ್ತು ತಂದೆಯವರಿಂದ ಬಹಳಷ್ಟು ಅನ್ಯಾಯ ಆಗಿದೆ, ಜೀವ ಬೆದರಿಕೆ ಇದೆ. ಅವರಿಂದ ನನಗೆ ರಕ್ಷಣೆ ಕೊಟ್ಟು ನನಗೆ ನ್ಯಾಯ ಒದಗಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಾಗಿ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ರೀ? ನಿಮ್ಮ ಹೆಸರು?
ನನ್ನ ಹೆಸರು ಮುತ್ತಪ್ಪ ಶ್ರೀಶೈಲ್ ನಾವಿ. ಅಪ್ಪ ಶ್ರೀಶೈಲ್ ಮುರುಗಪ್ಪ ನಾವಿ, ಇವ್ನು ನಮ್ಮ ತಂದೆ. ಅಪ್ಪ, ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನಾನು, ನೀನು ಒಂದು ಕುಟುಂಬವಾಗಿ ಜೀವನ ಮಾಡೋಣ. ಸಂಬಂಧಿಕರು ಎಷ್ಟು ಕೆಟ್ಟೋದಾರ ನಿಂಗೆ ಗೊತ್ತು, ಅವರಿಂದ ನನಗೆ ಮುಕ್ತಿ ಕೊಡಿಸು ಮತ್ತು ನನ್ನ ಚೆನ್ನಾಗಿ ಬದುಕ್ಲಿಕ್ಕೆ ಬಿಡಪ್ಪ. ಮಕ್ಕಳನ್ನ ನೆನೆ ನಾನು ದಿನನಿತ್ಯ ಅಳ್ತಾ ಇದ್ದೀನಿ, ನನಗೆ ನೆಮ್ಮದಿ ಇಲ್ಲ. ಅವರಿಂದ ನನಗೆ ಮುಕ್ತಿ ಕೊಡಿಸಿ ನಮ್ದೊಂದು ಕುಟುಂಬ ಬೇರೆಯಾಗಿ ನಾವು ಜೀವನ ನಡೆಸೋಣಂತೂ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳುತ್ತೀನಪ್ಪ, ನನ್ನ ಅನ್ಯಾಯ ಮಾಡಬೇಡಪ್ಪ. ತಂದೆಯವರು ದತ್ತಕ ಆದ ಕಾರಣದಿಂದ ರೀ ಹನ್ನೆರಡು ಎಕರೆ ಬರ್ಬೇಕಾಗಿತ್ತು ಸರ್. ಅದು ಆ ಒಂದು ಉದ್ದೇಶಕ್ಕೆ ನಮ್ಮ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು ನಾನು ಊರಿಗೆ ಹೋದ್ರು ನಾನು ಮನೆಗೆ ಬರಗೊಡ್ತಾ ಇಲ್ಲ. ಹಾದಿಯಲ್ಲಿ ಹೋದ ತಕ್ಷಣನೇ ಹೊಡೆಯೋದು ಬಡಿಯೋದು, ಈ ಮುಖಾಂತರ ನನಗೆ ಭಾಳ ಅನ್ಯಾಯ ಮಾಡಿದ್ರು. ಒಂದು ಐದಾರು ಸಾರಿ ಹೊಡೆದಿದ್ದಾರೆ.
ಹ್ಞೂ.
ನನ್ನ ಹೆಂಡತಿ ತಮ್ಮ ತಮ್ಮ ಇಬ್ಬರು ಜಗದಿ ನನ್ನ ಹೆಂಡತಿ ತಮ್ಮಂದಿರಾದ ಶಿವಕುಮಾರ್ ಜಗದೀಶ್ ಸವಳಗಿ, ಅರುಣ್ ಕುಮಾರ್ ಜಗದೀಶ್ ಸವಳಗಿ ಮತ್ತು ತಂದೆಯವರಾದ ಕಲ್ಲಪ್ಪ ಸವಳಗಿ, ಇವ್ರು ಮೂರು ಜನ ನನಗೆ ಹೊಡೆದಿದ್ದಾರೆ. ಅದಕ್ಕೆ ಮೇನ್ ಕಾರಣ ಕುಮಾರ್ ಮುರುಗಪ್ಪ ನಾವಿ. ನಂತರ ಇದಾದ ಕಾರಣ ಒಂದು ತಾಯಿ ಇಲ್ಲದ ಮಗುಗೆ ಹೊಡಿಬಾರ್ದಂತ ಹೇಳಿದ ನಂತರ ನಂತರ ಇವರೆಲ್ಲ ಕೂಡಿ ಒಂದು ಐದಾರು ಸಾರಿ ಹೊಡೆದ್ರಿ. ಈಗ ಕುಮಾರ್ ಕುಮಾರ್ ಮುರುಗಪ್ಪ ನಾವಿ, ಅವರ ಮಕ್ಕಳಾದ ಸತೀಶ್ ಕುಮಾರ್ ನಾವಿ, ಪರಶುರಾಮ್ ಕುಮಾರ್ ನಾವಿ, ನಂತರ ಮಲ್ಲಪ್ಪ ಮುರುಗಪ್ಪ ನಾವಿ, ನಂತರ ಅನಿಲ್ ಮುರುಗಪ್ಪ ನಾವಿ, ಅಣ್ಣಾಸಾಬ್ ಮುರುಗಪ್ಪ ನಾವಿ, ಅಣ್ಣಾಸಾಬನ ಮಗನಾದ ಸಚಿನ್ ಮುರ್ ಅಣ್ಣಾಸಾಬ್ ನಾವಿ, ನಂತರ ಹೆಣ್ಣು ಮಕ್ಕಳಾದ ಸಂಗೀತ ಅಣ್ಣಾಸಾಬ್ ನಾವಿ, ಕಸ್ತೂರಿ ಮಲ್ಲಪ್ಪ ನಾವಿ. ಇಷ್ಟೆಲ್ಲ ಜನರು ನನಗೆ ಅನ್ಯಾಯ ಮಾಡಿದ್ದಾರೆ.
ಸ್ಟಾರ್ಟಿಂಗ್.
ನನ್ನ ಹೆಸರು ಮುತ್ತಪ್ಪ ಶ್ರೀಶೈಲ್ ನಾವಿ. ನನ್ನ ಊರು ಅಥಣಿ ತಾಲೂಕು ಸಂಕೋನಟ್ಟಿ, ಒಂದು ಸಣ್ಣ ಹಳ್ಳಿ. ಅದರಲ್ಲಿ ನಮಗೆ ಮುಂಚೆ ಸ್ಟಾರ್ಟ್ ಆಗಿರೋದಂದ್ರೆ ಇಬ್ಬರು ಅಜ್ಜಂದಿರು. ಒಬ್ಬರ ಅಜ್ಜನಿಗೆ ಮಕ್ಕಳು ಇರ್ಲಿಲ್ಲ ರೀ. ಆದ ಕಾರಣ ಈ ಒಬ್ಬ ಅಜ್ಜಾಗ ಎಂಟು ಮಂದಿ ಗಂಡಸು ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು. ಸೊ ನಮ್ಮ ಅಪ್ಪರ್ನ ಅವರು ತೀರ್ಕೊಂಡ್ ಟೈಮ್ ದತ್ತಕ್ ತಗೊಂಡ್ರಿ. ಆ ಒಂದು ವಿಷಯಕ್ಕೆ ನನ್ನ ಅಂದಿಡ್ಕೊ ನಾ ಹುಟ್ಟಿದಾಗ ಹಿಡಿದು ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಂತ ಬಂದ್ರಿ. ಪ್ರತಿಯೊಂದು ಎಜುಕೇಶನ್ ಆಯ್ತು, ಫೀಸ್ ಕೊಡದೆ, ಸೊ ಒಂದು ವರ್ಕ್ ಮಾಡಿದ್ರು ಹೊಡೆಯೋದು ಬಡಿಯೋದು. ನಮ್ಮ ತಂದೆಯವ್ರ ತಂದೆ ಕಾಸ ಅಜ್ಜ ಸಹಿತ ನಾನು ಹೊಡೆಯೋದು ಮಾಡ್ಲಿಕ್ಕೆ ಹತ್ತರಿ, ಒಂದು ದಿವಸನೂ ನೋಡ್ಲಿಲ್ಲ. ಸೊ ನಂತರ ನಾನು ಎಜುಕೇಶನ್ ಹೆಂಗು ಕಂಪ್ಲೀಟ್ ಮಾಡ್ಕೊಂತ ಬಂದೆ. ಇವನ್ ಎಸ್ ಎಸ್ ಎಲ್ ಸಿ ಆದ ನಂತರ ನಾನು ಸೈನ್ಸ್ ಬೇಡ ಅಂತೇಳಿ ನಮ್ಮ ಕಾಕ ಹೇಳಿದೆ. ಅವನು ಹಲ್ಕಟ್ ಅವಾಚ್ಯ ಶಬ್ದಗಳನ್ನ ಮಾತನಾಡಿ ನನಗೆ ಬೆದರಿಕೆ ಹಾಕಿ ನಂತರ ಮತ್ತೆ ಸೈನ್ಸ್ ಮಾಡಿಸಿದ್ರಿ. So science first year pass ಆಗಿ ಸೆಕೆಂಡ್ ಇಯರ್ ಫೇಲ್ ಆದೆ. ನಂತರ ಎರಡು ವರ್ಷ ಮನೆಯಲ್ಲಿ ಕುಂತ್ಕೊಂಡೆ ಮನೆ ಕೆಲಸ ಮಾಡ್ತಾ ಇದ್ದೆ.
ನಂತರ ತ- ನನಗೊಂದು ಒಂದು ಮೂರ್ನೂರು ರೂಪಾಯಿ ಕೊಡೋದು ನಮ್ಮ ತಂದೆಯವ್ರನ್ನ ಕೇಳಿದೆ, ಹಿರಿತನ ಮಾಡ್ತಕ್ಕಂಥ ಅನ್ನ ಸಾಬನ್ನು ಕೇಳಿದ್ರೆ ಅವ್ರು ಕೊಡ್ಲಿಲ್ಲ ರೀ. ಕೊಡದೇ ಇರೋಕ್ಕಾಗ್ತಕ್ಕಂಥ ನಮ್ದು ಈ ಗೌರ್ಮೆಂಟ್ ಪ್ರಿನ್ಸಿಪಲ್ ಇದ್ದವರು ನನಗೆ ಮೂರ್ನೂರು ರೂಪಾಯಿ ಕೊಟ್ಟು ಕಾಮರ್ಸ್ ಅನ್ನೋ ಎಜುಕೇಶನ್ ಕಂಪ್ಲೀಟ್ ಮಾಡಿಸಿದ್ರಿ. ನಾನು ಹದಿನೈದು ದಿನದಲ್ಲಿ ಮುಗಿಸ್ಕೊಂಡು ಮತ್ತೆ ಬಿ ಕಾಮ್ ಸ್ಟಾರ್ಟ್ ಮಾಡಿದೆ. ಬಿ ಕಾಮ್ ಮುಗಿಸ್ಕೊಂಡು ಎಂ ಬಿ ಎ ಮಾಡ್ ಮಾಡ್ತಂದ್ರೆ ನಾವು ಒಲ್ಲೆ ಅಂದೆ ರೀ. ಎಲ್ ಎಲ್ ಬಿ ಮಾಡ್ಬೇಕಂತ ನನ್ನ ಉದ್ದೇಶ ರೀ. ಅದಕ್ಕೂ ಕಾರಣ ಬಂದ್ರಿ ಅವರೆಲ್ಲರೂ, ಇಲ್ಲ ಅವನು ಲೋನ್ ಮಾಡಿಸಿ ಹೊರಗೆ ಹಾಕ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ರಿ. ಸೊ ನಾನು ಎಂ ಬಿ ಎ ಮಾಡ್ತಾ ಹೋದೆ ರೀ. ಎಂ ಬಿ ಅಲ್ಲಿ ಒಂದು ವರ್ಷ ಮಾತ್ರ ನನಗೆ ದುಡ್ಡು ಕೊಟ್ರಿ. ನಂತರ ಎರಡನೇ ವರ್ಷ ದುಡ್ಡೇ ಕೊಡ್ಲಿಲ್ಲ ರೀ. ನಾವೊಂದು ಸ್ವಂತ ನನ್ನ ತಾಯಿಯವರ ಹೆಸರಲ್ಲಿ ಒಂದು ಕಂಪನಿ ತೆಗೆದೆ. ಆ ಒಂದು ಕಂಪನಿ ತೆಗೆದು ಬೈಕ್ ಕಾರಣ ಇಟ್ಕೊಂಡು ನನಗೆ ಎಲ್ಲಾ ಕೆಲಸನೂ ಸ್ಟಾಪ್ ಮಾಡಿಸ್ಬಿಟ್ರಿ. ನಂತರ ನಾನು ನಮ್ಮ ಕಾಕಾರ ಹತ್ರ ನಲ್ವತ್ತು ಸಾವಿರ ದುಡ್ಡು ಇಸ್ಕೊಂಡಿದ್ದೆ, ಅವ್ರು ದುಡ್ಡು ಕೊಟ್ಟಿರಿ. ಅದೇ ಟೈಮ್ನಲ್ಲಿ ನನ್ನ ಎಜುಕೇಶನ್ ಸ್ಕಾಲರ್ಶಿಪ್ ಬಂದಿತ್ತು. ಕೊಟ್ಟ ನಂತರ ನಾನು ಎಂ ಬಿ ಎ ಕಂಪ್ಲೀಟ್ ಮಾಡಿಕೊಂಡೆ. ಲಾಸ್ಟ್ ಎಕ್ಸಾಮ್ ನಂತರ ನಮ್ಮ ತಂದೆಯವ್ರಿಗೆ ಕೈ ಮುಗಿದು ಬೇಡ್ಕೊಂಡೆ, ಇಲ್ಲಪ್ಪ ಈ ರೀತಿ ಆಗಿದೆ, ಮತ್ತೆ ಎಕ್ಸಾಮ್ ಕರೆ ಒಂದು ಐದ್ ಸಾವಿರ ಮಾತ್ರ ಕೊಡು, ಇಲ್ಲಕ ನಂದು ಇಡೀ ಲೈಫನ್ನ ಹೋಗುತ್ತಂದ್ರೆ. ಅವಾಗ ಅವನು ಐದ್ ಸಾವಿರ ಕೊಟ್ಟರೆ. ಕೊಟ್ಟರು ಇವ್ರು ಅಂತಂಬ್ರೆಲ್ಲ ತನ್ನ ಮಗಗೆ ದುಡ್ಡು ಕೊಟ್ರು, ಆ ರೀತಿ ಈ ರೀತಿ ಒಟ್ ಒಟ್ಟು ಅನ್ನೋದು ಮಾಡ್ಲಕತ್ರಿ. ಸೊ ಅದೆಲ್ಲ ಕಂಪ್ಲೀಟ್ ಆಯ್ತು. ಎಂ ಬಿ ಎ ಮುಗಿಸ್ಕೊಂಡು ಬಂದಿರಿ. ನಮ್ಮ ತಾಯಿಯವರು ತೀರ್ಕೊಂಡು ಹದಿಮೂರು ವರ್ಷ ಆಯ್ತ್ರಿ ಇವ- ಇವತ್ತಿಗೆ. ಸೊ ಅವ್ರದ್ದು ಪುಣ್ಯತಿಥಿ ಮಾಡ್ಬೇಕಂದ್ರು ನನಗ್ ಬಿಡ್ತಾ ಇಲ್ಲ. ಸೊ ನಮ್ಮ ಅಕ್ಕನ ಮಗಳಾದ ಭಾಗ್ಯಶ್ರೀ ಅನ್ನೋಳನ್ನ ಮದುವೆ ಆದೆ. ಆಕಿ ನನ್ನ ಜೊತೆ ಸರಿ ಇರದೆ ಬೇರೆ ಒಂದು ವಿಷಯಕ್ಕೆ ಏನ್ ಮಾಡ್ತಾಳೆ ಅಂತ ಗೊತ್ತಿಲ್ಲ. ತ- ಕಾಕನ್ ಜೋಡಿ ಹೊಂದಾಣಿಕೆ ಮಾಡ್ಕೊಂಡು ನನ್ನೇ ಹೊರಗೆ ಹಾಕೋದು, ನನ್ನ ಮಾತಾಡ್ಸೋದಿಲ್ಲ, ಊಟಕ್ಕೂ ಕೊಡ್ಲ, ಈ ರೀತಿ ಅನ್ಯಾಯ ಮಾಡ್ಕೊಂತ ಬಂದ್ರಿ. ಸೊ ನಾನು ಸ್ವಂತ ಕಂಪನಿ ತೆಗೆದ್ರಿ ಮತ್ತೆ ಊರಲ್ಲಿ, ಅದು ಬೇಡ ಅಂತ ಬೈದ್ರಿ. ಬೈದ ನಂತರ ನಾನು ಹೊಲದಲ್ಲಿ ಆ, ಉಳುಮೆ ಮಾಡ್ಲಿಕ್ಕೆ ಹೋದಿರಿ. ಉಳುಮೆ ಮಾಡ್ಲಿಕ್ಕೆ ಅಂತಂದ್ರೆ ಅವಾಗ ಕುಮಾರ್ ಮ- ಮ- ಮುರುಗಪ್ಪ ನಾವಿ ಮತ್ತು ಮಲ್ಲಪ್ಪ ಮುರುಗಪ್ಪ ನಾವಿ ಅವರು ಅವಾಚ್ಯ ಶಬ್ದಗಳನ್ನ ಆಡಿದ್ರಿ. ನೀ ಗಂಡಸಿದ್ರ ಹೋಗಿ ಬದುಕು, ಹೇಳಿತ್ ನೀ ಹೆಂಗಸ್ಕತ್ಲೆ ಯಾಕೆ ನೀ ಇಲ್ಲಿ ಬದುಕ್ತಿ, ನಮ್ಮ ಆಸ್ತಿ ಒಳಗ್. ನಾನು ಹೇಳಿದೆ ನಿಮ್ದೆಲ್ಲಿ ಆಸ್ತಿ, ನಮ್ಮ ಅಪ್ಪರ್ದೈತಿ, ನಾ ಅದ್ರಾಗ ನಾ ದುಡ್ಡು ತಿಂತೀನಿ ಅಂತ. ಇಲ್ಲ ಅಂತಂದು ಹೊರಗೆ ಹಾಕಿದ್ರಿ. ಅವಾಗ ನಮ್ಮ ಅಪ್ಪರು ಯಾಕೋ ಅಂತ ಕೇಳಿಲ್ಲ. ನಾನು ಅವಾಗ ಸ್ವಂತ ದುಡಿಮೆ ಮಾಡ್ಲಿಕ್ಕೆ ಅದನ್ನು ಅಂಗಡಿ ಬಂದ್ ಮಾಡಿಸಿದ್ರಿ ಎಲ್ರು ಕೂಡಿ ಊರಾನ ಹಿರಿಯರಿಗೆ ಎಜುಕೇಶನ್. ನಂತರ ಒಂದ್ ಎರಡ್ ಮೂರು ಚಿಕ್ಕ ಪುಟ್ಟ ಕಂಪನಿಯಲ್ಲಿ ಕೆಲಸ ಮಾಡಿದೆ. ಅಲ್ಲಿದ್ದು ಬಿಡಿಸೋದು ಮಾಡೋದು ಬಿಡಿಸೋದು ಮಾಡೋದು, ಈ ರೀತಿ ನನ್ನ ಜೀವನ ಪರ್ಯಂತ ಹಿಂಗೆ ಮಾಡಿದ್ರಿ. ಕರೋನಾದಲ್ಲಿ ಮನೆಯಲ್ಲಿದ್ದೀರಿ. ಕರೋನಾ ಮುಗಿದ ನಂತರ ನನ್ಗೆ ಮೊದ್ಲೇ ಮಗು ತೀರ್ಕೊಂಡಿತ್ರಿ. ತೀರ್ಕೊಂಡಿದ್ರೆ ಈಗ ಒಂದು ಗಂಡ್ ಮಗು ಒಂದು ಹೆಣ್ ಮಗು ಇದೆ. ಇವ್ರನ್ನು ಭೇಟಿ ಮಾಡಿ ಕೊಡ್ತಾ ಇಲ್ಲ ಸರ್. ಎಲ್ಲರ ಮಕ್ಕಳು ಭೇಟಿ ಮಾಡ್ಲಕ್ ಬಂದ್ರೆ ನಿಮ್ನ ಕೊಲ್ತೀನಿ, ಈ ರೀತಿ ಬರೀ ಬೆದರಿಕೆ ಹಾಕೋದ್ರಿ. ಎಷ್ಟೋ ಸಾರಿ ಹೊಡೆದಿದ್ದಾರೆ, ಹೊಡೆದಿದ್ದ ನೋವು ಇನ್ನೂ ತರ ಅಂಕೆ ಇದೆ. ಸೊ ಹಾಸ್ಪಿಟ್ಲ್ ಕೂಡ ತೋರ್ಸ್ಬೇಕಂದ್ರೆ ನನ್ನ ಹತ್ರ ಆ ತಾಕತ್ ಇರ್ಲಿಲ್ಲ ಅವಾಗ.
ನಮ್ಮ ತಂದೆ ಕೇಳ್ಕೊಂಡು, ಇಲ್ಲಪ್ಪ ಈ ರೀತಿ ಆದ್ರೆ ಇರೋ ಒಬ್ಬ ಮಗ, ತಾಯಿನೂ ಇಲ್ಲ, ನಾನು ಏನ್ ಮಾಡ್ಬೇಕು, ಈ ರೀತಿ ನಾನು ನೀವು ಹೊರಗೆ ಹಾಕಿದ್ರಿ. ಒಂದು ವಾರ ಸ್ಕೂಲಲ್ಲಿ ಮಲ್ಕೊಂಡಿದ್ದೀನಿ, ಒಂದು ವಾರ ಗುಡಿಯಲ್ಲಿ ಮಲ್ಕೊಂಡಿದ್ದೀನಿ, ಒಂದು ಆರು ತಿಂಗಳು ವನವಾಸ ಕೂಡ ಮಾಡಿದ್ದೀನಿ. ಯಾಕಪ್ಪ ನೀನು ಈ ರೀತಿ ಒಂದು ಸ್ವಂತ ಮಗನ ಹಿಂಗ್ ಹೊರಗೆ ಹಾಕಿ ಅಂತ ಮರ್ಜು ನೀನು ಹೊಡ್ಲಕ್ ಬಂದ್ರೆ ಅವ್ರ ಜೊತೆನ ಆಗಾಕತ್ತಿ, ನಿಂದರ ಏನ್ ಕಾರಣ? ನಾನ್ ನಿನ್ ಮಗ ಅಲ್ಲ ಅಂದ್ರೆ ನನಗೆ ಬರ್ದು ಕೊಡು, ನಾನ್ ನಿನ್ ಮಗ ಅಲ್ಲ ಅಂತ. ಯಾಕೆ ಈ ರೀತಿ ನನಗೆ ಊಟಕ್ಕೂ ಹಾಕಂಗಿಲ್ಲ? ಅಟ್ಲೀಸ್ಟ್ ನಿನ್ ನಾನ್ ನಿನಗ್ ಬೇಡ ಆದ್ರೆ ನನ್ನ ಮಕ್ಕಳನ್ನು ನೀನ್ ಇಟ್ಕೊಂಡು ನನಗೆ ಯಾಕೆ ಆಟ ಆಡಕತ್ತಿ? ನನ್ನ ಹೆಂಡತಿ ಹೆಂಗದಾಳ ನಿನಗ್ ಗೊತ್ತೈತಿ,
ಹ್ಞೂ
ನೀನ ಸ್ವತಃ ಹೇಳ್ದಪ್ಪ, ಇಲ್ಲ ನಿನ್ ಹೆಂಡತಿ ಹಿಂಗದಾಳ ಮತ್ ಬೇರೆ ಮದುವೆ ಮಾಡ್ಕೊ ಅಂತ ನೀನ ಸ್ವತಃ ಹೇಳ್ದಿ. ಯಾರ ಇದ್ರೆ ಕರ್ಕೊಂಬಂದ್ ತಂದಿಟ್ಕೊ. ಇಲ್ಲಪ್ಪ ಅದಿಟ್ಕೊಂಡ್ ನಾಳೆ ನನ್ನ ಮಕ್ಕಳಿಗೆ ತೊಂದ್ರೆ ಆದ್ರೆ ನಾ ಏನ್ ಮಾಡ್ಲಿ, ಆ ಉದ್ದೇಶಕ್ಕೆ ನಾನು ಬೇರೆ ಮದುವೆ ಆಗಿಲ್ಲ. ಸುಳ್ಳು ಸುಳ್ಳು ನೀವು ಅಪವಾದನೆ ಬೇರೆ ಮದುವೆ ಆಗ್ಯಾನು ಎಲ್ಲದನು, ಬೇರೆ ಮದುವೆ ಎಲ್ಲಿ ಆಗಿದ್ರೆ ನನ್ ತೋರಿಸ್ರಿ, ಯಾಕಂದ್ರೆ ಜನ್ಮ ಹಚ್ಚ್ರಿ, ಈಕಿಗೆ ಡೈವರ್ಸ್ ಕೊಟ್ಟ ಆಕಿನ ಹಚ್ಚಸ್ರಿ, ನಾ ಒಪ್ಕೊಂತೀನಿ. ಈಗಾದ್ರು ನನ್ನ ಮಕ್ಕಳಿಗೆ ಮಾಡಿ ಹೇಳ್ತೀನಿ, ಇನ್ನೂ ತನ್ನ ಬೇರೆ ಮದುವೆ ವಿಚಾರ ಮಾಡಿಲ್ಲ, ಮಾ ಈಗಂತೂ ನನ್ನ ಹತ್ರ ಯಾರೂ ಇಲ್ಲ. ನಾನು ಏನ್ ಕೆಲಸ ಮಾಡ್ತೀನಿ ಈಗ ನೀವು ಬಂದು ನೋಡ್ಬೋದು, ನಾನು ನನ್ನ ಖುದ್ದಾಗಿ ನೋಡ್ಬೋದು ನೀವು. ನನ್ನ ಆಫೀಸ್ನಲ್ಲಿ ಸಿಂಗಲ್ ಇದ್ದೀನಿ, ನನ್ನ ಬಟ್ಟೆ ನಾನೇ ಒಕ್ಕೋತೀನಿ, ಹೊರಗಡೆ ಊಟ ಮಾಡ್ತೀನಿ, ಯಾವುದೇ ಅನ್ಯಾಯ ಮಾಡಿಲ್ಲ, ಎಲ್ಲಿ ತುಡುಗ್ ಮಾಡಿಲ್ಲ, ಏನೂ ಲಪಡ್ತನ ಮಾಡಿಲ್ಲ. ಬಟ್ ನೀನೇ ನನ್ನ ಬಂಗಾರ ಆಗಿ ಮಾಡಿದಿ, ನನಗ ಮೋಸ ಮಾಡಿದಿ. ಮತ್ತೆ ಈ ರೀತಿ ಸ್ವಂತ ಮಗನ ಹೊರಗೆ ಹಾಕಿರ ನಾ ಎಲ್ಲಿ ಹೋಗ್ಬೇಕು? ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡಿ ಪರ್ ಊಟ ಮಾಡುವಂತ ಪರಿಸ್ಥಿತಿ ತಂದಿಟ್ಟಿ, ಇದು ನಿನಗೆ ಸರಿ ಅನ್ನಪ್ಪ. ಈಗ ಅಂತಂದ್ರ ಕುಮಾರ್ ಆಗಿರ್ಬೋದು, ಮಲ್ಲಪ್ಪ ನಮ್ ಕಾಕುನ ನನ್ನ ಕೊಂಡಿ ಹಾಕಿದ, ನಿನಗೂ ಗೊತ್ತೈತೆ ಆ ಕಾರಣ. ಮುಂದೆ ಅವ್ರ ಮಕ್ಕಳು ಸತೀಶ್ ಇರ್ಬೋದು, ಪರಶುರಾಮ್ ಕುಮಾರ್ ನಾವಿ, ಮುಂದೆ ಸಚಿನ್ ಅಣ್ಣಾ ಸಾಬ್ ನಾವಿ, ಮುಂದೆ ಅಣ್ಣಾ ಸಾಬ್ ನಾವಿ, ಅನಿಲ್ ಮುರುಗಪ್ಪ ನಾವಿ, ಇಷ್ಟೆಲ್ಲ ಜನರು ನನಗೆ ಹೊಡೆದು ಬಡ್ದು ಇದ್ ಮಾಡಿದ್ರು, ನೀನ್ ಮತ್ತೆ ಅವ್ರ ಕಡೆನೇ ಆಗ್ತಿ. ಏನ್ ಇದರ ಕಾರಣ? ನಾನ್ ನಿನಗೆ ಮಗ ಅಲ್ಲ ಅಂದ್ರೆ ಅದನ್ನೇ ಒಂದ್ ನಾಲ್ಕು ಜನರ ಮುಂದೆ ಹೇಳು, ನಾನು ಬಿಟ್ಟು ಕೊಟ್ಬಿಡು, ಅದು ನನಗೆ ಸಂತೋಷ ಐತಿ. ಆದ್ರೆ ನನ್ನ ಮಕ್ಕಳನ್ನ ನನ್ನ ಯಾವುದೇ ಕಾರಣಕ್ಕೆ ಅಗಲ್ಸ್ಬೇಡ. ಇವ್ರು ಈ ರೀತಿ ನಾನು ಎಲ್ಲದಿನ ಹುಡುಕಾಡ್ಕೊಂಡ್ ಬರೋದು, ಹೊಡೆಯೋದು, ಮತ್ತೆ ಪೊಲೀಸರ ಹತ್ರ ಹೋದ್ರು ಇವರೇ ಅನ್ಯಾಯ ಮಾಡಿ ಮತ್ತೆ ಇವರೇ ಒಂದಾಗೋದು. ಊರಾಗ ಅನಂತ ಬಸ್ರಿ ಕೊಡಿಯವ್ರನ್ನ ಕರ್ಕೊಂಡ್ ಬಂದು, ಮುಗುಳ್ಕೋಟಿ ಲಕ್ಷ್ಮಣ್ ಆಗಿರ್ಬೋದು, ಮತ್ತು ಪ್ರಕಾಶ್ ಮಿರ್ಜಿ, ಇವ್ರನ್ನೆಲ್ಲ ಕರ್ಕೊಂಡ್ಬಂದು ನನ್ಗೆ ಅನ್ಯಾಯ ಮಾಡಿಸ್ತಿ. ಏನ್ ನೀ ನನಗೆ ಹಿಂಗ ಮಾಡಕತ್ತಿ? ಒಂದ್ ದಿವಸ ರಾತ್ರಿ ಒನ್ ಒನ್ ಟು ಕಾಲ್ ಮಾಡಿ ಪೊಲೀಸರನ್ನ ಕರ್ಕೊಂಡು ನನ್ನ ಮನೆಗೆ ಬಂದೆ, ನನ್ನ ಸಿಲಿಂಡರ್ ತುಡುಗಾಗಿತ್ತು. ಆ ಟೈಮ್ನಲ್ಲಿ ಮಾವೀರ್ ಸೌದಿ ಇವ್ರನ್ನ ಕರ್ಕೊಂಡ್ಬಂದು ಸುಳ್ಳು ಹೇಳಿಸಿದಿ. ನೀನ್ ಹಿರಿಯನಾಗಿ ನೀನೇ ಸುಳ್ಳು ಮಾತಾಡಿದ್ರಿ, ಅನ್ನಕ್ಕೆ ಯಾವ್ದು ಬೆಲೆ ಐತಿ ಅಪ್ಪ? ಯಾಕೆ ನನಗೆ ಹಿಂಗ್ ಮಾಡಾಕತ್ತಿ? ಕಾರಣ ಆದ್ರೂ ಹೇಳು.
ಹ್ಞೂ ಹ್ಞೂ ಹ್ಞೂ
ಅಕ್ಕಪ್ಪನ ಮಕ್ಕಳು ಮತ್ತು ನನ್ನ ಹೆಂಡತಿ ತಮ್ಮಂದಿರು ಮತ್ತು ಹೆಂಡತಿಯ ತಂದೆ, ಇವರೆಲ್ಲರೂ ನನಗೆ ಜೀವ ಬೆದರಿಕೆ ಹಾಕಿದ್ರೆ ಎಷ್ಟೋ ಸಾರಿ ಹೊಡೆದಿದ್ದಾರೆ. ಸೊ ಇವರಿಂದ ನನಗೆ ರಕ್ಷಣೆ ಬೇಕು ಮತ್ತು ನ್ಯಾಯ ಒದಗಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲಿ ಆಗ್ಲಿ ಮಾಧ್ಯಮ ಮುಖಾಂತರ ಕೈ ಮುಗಿದು ಕೇಳ್ಕೊತೀನಿ, ನನಗೆ ನನ್ನ ಮಕ್ಕಳು ಬೇಕು, ನನ್ನ ಹೆಂಡತಿ ನನಗೆ ಬೇಕು, ಅಪ್ಪ ನೀನು ಬೇಕು. ನಾನು ದೂರ ಮಾಡಿದ್ರು ಪರವಾಗಿಲ್ಲ, ನಾನು ಅಲ್ಲಂತ ಹೇಳು, ಬಟ್ ನನ್ನ ಮಕ್ಕಳನ್ನ ನನ್ನ ದೂರ ಮಾಡಬೇಡ. ಮತ್ತೆ ಎರಡನೇದಾಗಿ ಇವರಿಂದ ನನಗೆ ರಕ್ಷಣೆ ಬೇಕಾಗಿದೆ. ಇವರೇ ಸ್ವತಃ ಎಲ್ಲರೂ ನನಗೆ ಕೊಲ್ತೀವಿ, ಬಡಿತೀವಿ, ಎಷ್ಟು ಸಾರಿ ಹೊಡೆದಿದ್ದಾರೆ ನಿನಗೆ ಗೊತ್ತು. ಸೊ ಅವ್ರಿಂದ ನನಗೆ ರಕ್ಷಣೆ ಬೇಕು, ನನಗೆ ನ್ಯಾಯ ಒದಗಿಸಿಕೊಡು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅದೇ ಯಾರು ಹೊಡಿದು ಬಡಿದು ಮಾಡತ್ತದಾರ ನಿಮ್ಮ?
ಕುಮಾರ್ ನಾವಿ, ಅಂದ್ರೆ ನನ್ನ ಸಂಬಂಧಿಕರೆಲ್ಲರೂ ಕುಮಾರ್ ನಾವಿ.
ಹ್ಞೂ.